ಅಮ್ಮ ನಮಸ್ತೆ.
ನಮಸ್ತೆ.
ಯಾವ ಊರಿನವರು?
ಸಾರ್ಗೆಹಳ್ಳಿ.
ಸಾರ್ಗೆಹಳ್ಳಿ. ಇಲ್ಲಿ ಥೆರಪಿಗೆ ಬರ್ತಾ ಇದ್ರಲ್ಲ ಕಾಲು ನೋವಿಗೆ ಅಂತೇಳಿ, ಏನಾರು ಅನುಕೂಲ ಕಾಣಿಸ್ತಾ?
ಹೌದು.
3 ದಿನ ಬಂದಿದ್ದೀರಲ್ಲ.
ಕಾಣಿಸ್ತಾ ಇದೆ, ನೋವು ಕಡಿಮೆ ಆಗಿದೆ.
ಹಾಂ, ಮೊದ್ಲೇನಾಗ್ತಿತ್ತು?
ಮೊದಲು ತೂಕ ಅನ್ನಂಗಾಗೋದು, ನೋವು, ರಾತ್ರಿ ನಿದ್ದೆ ಮಾಡ್ತಾ ಇರ್ಲಿಲ್ಲ.
ಕಾಲು ಎಳ್ತಾ ಬರೋದಾ?
ಬರೋದು. ನಿದ್ದೆ ಸರಿ ನಿದ್ದೆನೇ ಹೋಗ್ತಾ ಇರ್ಲಿಲ್ಲ, ಈಗ ಪರವಾಗಿಲ್ಲ.
ನಿದ್ದೆನೂ ಸುಧಾರಣೆ ಆಗೈತೆ.
ಸುಧಾರಣೆ ಇದೆ.
ಹಾಂ, ಅಜ್ಜಿ ನಿಮಗೆ?
ಕಾಲು ನೋವು ಪರವಾಗಿಲ್ಲ, ಮಂಡಿ ನೋವು ಒಂದ್ ಸ್ವಲ್ಪ. ಈಗ ನಾವು ಸಾರಿಗೆ ಎಲ್ಲಾರೆ.
ಹಾಂ, ಊಟ ಬಿಟ್ರ ರಾತ್ರಿದು?
ರಾತ್ರಿ ಊಟ ಬಿಟ್ಟಿದ್ವಿ. 8 ದಿವಸದವ.
ಸರಿ, ಈಗ ಸ್ವಲ್ಪ ಹಗುರ ಆಗೈತೆ ದೇಹ.
ಐತೆ.
ಸಾಕು, ನೀವು ಇರೋವರೆಗೂ ಎರಡು ಹೊತ್ತೆ ಅಷ್ಟೇ ಊಟ ಮುಂದುವರ್ಸಿ, ಮೂರೊತ್ತೇನು ಅವಶ್ಯಕತೆ ಇರಂಗಿಲ್ಲ. ರಾತ್ರಿ ಊಟ ಬೇಡ, ಗಂಜಿ ಕೊಟ್ಟಿದ್ದೀನಲ್ಲ, ಬರೀ ಗಂಜಿ ಕುಡೀರಿ, ಸೊಪ್ಪು ತರಕಾರಿ ಬೇಯಿಸಿ ತಿಂತ ಬನ್ನಿ.
ಅದು ಎಷ್ಟು ಗಂಜಿ ಮುಗ್ದ ಮ್ಯಾಕವ?
ಮುಗ್ದೋದ್ಮೇಲೆ ಕಳಿಸ್ಕೊಡ್ತೀನಿ ತಗೊಳ್ರಿ. ಇಲ್ಲ ಮನೇಲೆ ಯಾವ್ದಾರು ಅಕ್ಕಿ ಗಂಜಿನೋ ರಾಗಿ ಗಂಜಿನೋ ಕುಡಿದ್ರಾಯ್ತು.
ಅಷ್ಟೇ.
ಇಲ್ಲ ಹಣ್ಣು ಸೊಪ್ಪು ತರಕಾರಿನೋ ತಿಂದ್ರಾಯ್ತು.
ಅಷ್ಟೇ ಅಷ್ಟೇ.
ಮಾಡಿ, ಒಳ್ಳೇದಾಗ್ಲಿ. ಅಣ್ಣಾರ ಏನಂತಾರೆ ಮನೇಲಿ, ಪರವಾಗಿಲ್ವಾ ಅಜ್ಜಿ ನೀವು ನೋಡ್ದಂಗೆ?
ಪರವಾಗಿಲ್ಲ, ಪರವಾಗಿಲ್ಲ ಅಂತಾರೆ, ಪರವಾಗಿಲ್ಲ ಅಂತಾರೆ ಕಾಲು ನೋವು.
ಹ್ಞೂ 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 ಸರಿ ಸರಿ, ಆಗಲಿ, ಮುಂದುವರ್ಸಿ, ಒಳ್ಳೇದಾಗಲಿ.
ಸರಿ.